ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಅತಿ ಮುಖ್ಯವಾಗಿರುವಂತಹ ಒಂದು ಅಧಿಸೂಚನೆ ಬಿಟ್ಟಿರ್ತಾರೆ. ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಯಾವೆಲ್ಲ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮಿನೇಷನ್ ಬರೆದಿದ್ದೀರಾ, ಅರ್ಹತೆ ಕೂಡ ಪಡೆದಿದ್ದೀರಾ ಅಂತ ವಿದ್ಯಾರ್ಥಿಗಳಿಗೆ ಅತಿ ಮುಖ್ಯವಾಗಿರುವಂತಹ ಮಾಹಿತಿ ಇದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಮಿಸ್ ಮಾಡದೆ ಈ ಒಂದು ವಿಡಿಯೋನ ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ಒಂದು ನೀಟ್ ಯಾವ ರೀತಿ ಲಿಂಕ್ ಮಾಡಬೇಕು ಅನ್ನೋ ಬಗ್ಗೆ ಒಂದು ದಿವಸದಲ್ಲಿ ಅದು ಅದರ ಬಗ್ಗೆ ಕೂಡ ಒಂದು ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ಈಗ ಮುಖ್ಯವಾಗಿ ನೋಟಿಫಿಕೇಶನ್ ಏನಿದೆ ಅದರ ಬಗ್ಗೆ ಸ್ಪಷ್ಟನೆ ಪಡೆದುಕೊಳ್ಳಿ. ಯು ಜಿ ನೀಟ್ ಎರಡ್ ಸಾವಿರದ ಇಪ್ಪತ್ತೈದು ಕರ್ನಾಟಕ ರಾಜ್ಯದಲ್ಲಿನ ವೈದ್ಯಕೀಯ, ದಂತವೈದ್ಯಕೀಯ ಹಾಗೂ ಆಯುಷ್ ಕೋರ್ಸ್ಗಳ ಪ್ರವೇಶಕ್ಕಾಗಿ ಇಲ್ಲಿ ಸರ್ಕಾರದ ನಿರ್ದೇಶನದಂತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಕೋರ್ಸ್ಗಳ ಪ್ರವೇಶಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಯು ಜಿ ನೀಟ್ ಎರಡ್ ಸಾವಿರದ ಇಪ್ಪತ್ತೈದರ ಅರ್ಹತೆಯನ್ನು ಪಡೆದಿರುವ ಹಾಗೂ ಅರ್ಹತಾ ಮಾನದಂಡಗಳನ್ನು ಪೂರೈಸುವ ಎಲ್ಲ ಅರ್ಹ ಅಭ್ಯರ್ಥಿಗಳ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. ಯು ಜಿ ನೀಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಗದಿಪಡಿಸಿರುವ ಕನಿಷ್ಠ ಅಂಕಗಳನ್ನು ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರುವ ಅಭ್ಯರ್ಥಿಗಳು ಮಾತ್ರ ವೈದ್ಯಕೀಯ, ದಂತವೈದ್ಯಕೀಯ, ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಪದವಿ ಕೋರ್ಸ್ಗಳ ಪ್ರವೇಶಕ್ಕೆ ಈ ಕೆಳಗೆ ವಿವರಿಸಿರುವ ನೋಂದಣಿ ಮಾಡಿಕೊಳ್ಳಲು ಅರ್ಹರಿರುತ್ತಾರೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿ ಗಮನಿಸಬೇಕು, ಎರಡು ಅಥವಾ ಮೂರು ದಿವಸಗಳ ಹಿಂದೆ ಒಂದು ಯು ಜಿ ನೀಟ್ ಟೋಟಲ್ ಆಗಿ ಕರ್ನಾಟಕದ ಲಿಸ್ಟ್ ಅವರು ಬಿಟ್ಟಿದ್ರು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಲ್ಲಿ, ಅಂದ್ರೆ ಈ ಒಂದು ಕೆ ಎ ವೆಬ್ಸೈಟ್ ಅಲ್ಲಿ ಆ ಒಂದು ಲಿಸ್ಟ್ ನಲ್ಲಿ ಬಂದಿರುವಂತಹ ಅರ್ಹತೆ ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ನೀಟ್ ರೂಲ್ ನಂಬರ್ ಅನ್ನು ಎಂಟರ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಇಲ್ಲಿ ಮುಖ್ಯವಾಗಿ S C, S T, O B C ಅರ್ಹತಾ ಮಾನದಂಡಗಳು ಕರ್ನಾಟಕದ S C, S T, O B C ಅಭ್ಯರ್ಥಿಗಳಿಗೆ ಮಾತ್ರ ಅನ್ವಯವಾಗುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಭ್ಯರ್ಥಿಗಳಿಗೆ ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈಗಾಗಲೇ ನೋಂದಣಿ ಮಾಡಿರುವ ಅಭ್ಯರ್ಥಿಗಳು ಕ್ರಮ ಏನು ವಹಿಸಬೇಕಂದ್ರೆ ಯು ಜಿ ನೀಟ್ ಎರಡ್ ಸಾವಿರದ ಇಪ್ಪತ್ತೈದರ ರೂಲ್ ನಂಬರ್ ನಮೂದಿಸುವುದು, ಹೊಸದಾಗಿ ಮತ್ತೊಮ್ಮೆ ಅರ್ಜಿ ಸಲ್ಲಿಸುವ ಅಗತ್ಯ ಇಲ್ಲ. ಇಲ್ಲಿ ವಿದ್ಯಾರ್ಥಿಗಳು ಕನ್ಫ್ಯೂಷನ್ ಮಾಡ್ಕೋತೀರಾ. ಯಾವೆಲ್ಲ ವಿದ್ಯಾರ್ಥಿಗಳು ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ ಅಥವಾ ರಿಜಿಸ್ಟ್ರೇಷನ್ ಮಾಡಿ ಎಕ್ಸಾಮಿನೇಷನ್ ಕೂಡ ಬರ್ದಿದ್ದೀರಾ ಅಂತಹ ವಿದ್ಯಾರ್ಥಿಗಳಿಗೆ ಯು ಜಿ ನೀಟ್ ಎರಡ್ ಸಾವಿರದ ಇಪ್ಪತ್ತೈದರ ರೂಲ್ ನಂಬರ್ ಎಂಟರ್ ಮಾಡೋದು ಮಾತ್ರ ಇರುತ್ತೆ. ಅವ್ರು ಇನ್ನೊಂದ್ಸಲ ಹೊಸದಾಗಿ ಅಪ್ಲಿಕೇಶನ್ ಹಾಕೋದು ಇರೋದಿಲ್ಲ. ಕೆ ಸಿ ಟಿ ಅಪ್ಲಿಕೇಶನ್ ಇನ್ನೊಂದ್ಸಲ ಹಾಕೋದು ಇರೋದಿಲ್ಲ. ಇಲ್ಲಿ ಎಲ್ಲಿಂದ ಸ್ಟಾರ್ಟ್ ಅಂದ್ರೆ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಸಂಜೆ ಏಳು ಗಂಟೆ ಅಂತ, ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಸಂಜೆ ಏಳು ಗಂಟೆ ಅಂತ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆವರೆಗೆ. ಸಮಯ ಕಾಲಾವಕಾಶ ಬಹಳಷ್ಟು ಕಡಿಮೆ ಇದೆ. ಬಹಳಷ್ಟು ವಿದ್ಯಾರ್ಥಿಗಳು ಇದನ್ನು ಮಿಸ್ ಮಾಡ್ಕೋತೀರಾ. ಒಂದು ವೇಳೆ ಇದನ್ನು ಏನಾದರೂ ಮಿಸ್ ಮಾಡ್ಕೊಂಡ್ರೆ ನಿಮ್ಮ ಒಂದು ನೀಟ್ ಆಪ್ಷನ್ ಎಂಟ್ರಿನೂ ಹಾಕಲು ಬರೋದಿಲ್ಲ. ಅಂದ್ರೆ ಎಂ ಬಿ ಬಿ ಎಸ್ ಸೀಟಿಗೆ ನೀವು ಆಪ್ಷನ್ ಎಂಟ್ರಿ ಮಾಡಲು ಬರೋದಿಲ್ಲ, ಬಿ ಎಂ ಎಸ್ ಸೀಟಿಗೆ ಆಪ್ಷನ್ ಎಂಟ್ರಿ ಮಾಡಲು ಬರೋದಿಲ್ಲ ಹಾಗೂ ಬಿ ಡಿ ಎಸ್ ಸೀಟಿಗೂ ಕೂಡ ಆಪ್ಷನ್ ಎಂಟ್ರಿ ಮಾಡಲು ಬರೋದಿಲ್ಲ. ಆದ ಕಾರಣಕ್ಕಾಗಿ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಈ ಒಂದು ನೀಟ್ ರೂಲ್ ನಂಬರನ್ನು ದಾಖಲಿಸುವುದು ಕಡ್ಡಾಯವಾಗಿ ನೀವು ಕಂಪಲ್ಸರಿಯಾಗಿ ಲಿಂಕ್ ಮಾಡಲೇಬೇಕು. ಓಕೆ, ಆದ ಕಾರಣಕ್ಕಾಗಿ ಪ್ರತಿಯೊಬ್ಬ ಯು ಜಿ ನೀಟ್ ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋನು ಆದಷ್ಟು ಬೇಗನೆ ಶೇರ್ ಮಾಡಿ. ಇಲ್ಲಿ ಡೌನ್ಲೋಡಿಂಗ್ ವೆರಿಫಿಕೇಶನ್ ಸ್ಲಿಪ್ ಬಗ್ಗೆ ಮತ್ತು ದಾಖಲೆ ಪರಿಶೀಲನೆ ಬಗ್ಗೆ ಮಾಹಿತಿ ಇಲ್ಲಿ ಮುಖ್ಯವಾಗಿ ತಿಳಿದುಕೊಳ್ಳಿ. ಒಂದನೇದೇನಿದೆ, ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈಗಾಗಲೇ ನೋಂದಣಿ ಮಾಡಿರುವ ಅರ್ಹ ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ನಿಗದಿತ ಲಿಂಕ್ನಲ್ಲಿ ನೀಟ್ ರೂಲ್ ನಂಬರ್ ಅನ್ನು ಎಂಟ್ರಿ ಮಾಡಿದ ನಂತರ ಅರ್ಜಿಯಲ್ಲಿ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಹಾಗೂ ಮುದ್ರಿತವಾಗಿರುವ ನೀಟ್ ರೋಲ್ ನಂಬರನ್ನು ಪರಿಶೀಲಿಸಿಕೊಳ್ಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈಗಾಗಲೇ ನೋಂದಣಿ ಮಾಡಿರುವ ಅಭ್ಯರ್ಥಿ ಅರ್ಹ ಅಭ್ಯರ್ಥಿಗಳು ಈ ಒಂದು ನಿಗದಿತ ಲಿಂಕ್ನಲ್ಲಿ ನೀವು ನೀಟ್ ರೋಲ್ ನಂಬರನ್ನು ಎಂಟರ್ ಮಾಡಿರ್ತೀರ. ಎಂಟರ್ ಮಾಡಿ ಸಬ್ಮಿಟ್ ಮಾಡಿದಾಗ ಒಂದು ಮತ್ತೊಂದು ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದಾಗ ಅದರ ನಿಮ್ಮ ಅದರಲ್ಲಿ ನಿಮಗೆ ಆಲ್ ಇಂಡಿಯಾ ರ್ಯಾಂಕ್ ಆಗಿರಲಿ ಹಾಗೂ ನಿಮ್ಮ ರೋಲ್ ನಂಬರ್, ನಿಮ್ಮ ನೀಟ್ ಮಾರ್ಕ್ಸ್ ಎಷ್ಟು ತೆಗೆದುಕೊಂಡಿದ್ದೀರಾ ಅನ್ನೋ ಬಗ್ಗೆ ಕೂಡ ಅದರಲ್ಲಿ ಮೆನ್ಷನ್ ಆಗಿರುತ್ತೆ. ಅದನ್ನು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಓಕೆ, ಜಸ್ಟ್ ನೀವು ಅದನ್ನು ರೋಲ್ ನಂಬರ್ ಎಂಟರ್ ಮಾಡಬೇಕು, ಸಬ್ಮಿಟ್ ಮಾಡಬೇಕು. ಅದು ಯಾವ ರೀತಿ ಇರುತ್ತೆ ಅನ್ನೋ ಬಗ್ಗೆ ಇನ್ನೊಂದು ದಿವಸದಲ್ಲಿ ವಿಡಿಯೋ ತಿಳಿಸ್ತೇನೆ. ಆ ಒಂದು ಎಂಟರ್ ಮಾಡಿದಾಗ ಅದನ್ನು ಪಿ ಡಿ ಎಫ್ನು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಅಪ್ಲಿಕೇಶನ್ ನಂಬಲ್ಲಿ ಕಂಪಲ್ಸರಿ ಇಟ್ಕೋಬೇಕು. ಆಮೇಲೆ ನಂತರ ಯು ಜಿ ವೆರಿಫಿಕೇಶನ್ ಸ್ಲಿಪ್ ಅನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಬೇಕು. ಈಗಾಗಲೇ ದಾಖಲೆಗಳನ್ನು ಆನ್ಲೈನ್ ಮುಖಾಂತರ ಪರಿಶೀಲನೆ ಮಾಡಿರುವ ಹಿನ್ನೆಲೆಯಲ್ಲಿ ಯು ಜಿ ನೀಟ್ ಪ್ರತ್ಯೇಕ ದಾಖಲೆ ಪರಿಶೀಲನೆ ಅವಶ್ಯಕತೆ ಇರುವುದಿಲ್ಲ. ಮತ್ತೊಂದು ಸಲ ನಾವು ವೆರಿಫಿಕೇಶನ್ಗೆ ಮತ್ತೆ ನಮ್ಮ ಒಂದು ಜಿಲ್ಲೆಗೆ ಹೋಗ್ಬೇಕಾ, ಅಲ್ಲಿ ಹೋಗ್ಬೇಕಾ, ಏನೂ ಅವಶ್ಯಕತೆ ಇಲ್ಲ. ಇಲ್ಲಿ ಆನ್ಲೈನ್ ಮುಖಾಂತರ ಎಲ್ಲ ವೆರಿಫಿಕೇಶನ್ ಆಗಿದೆ ಅಂತ ವಿದ್ಯಾರ್ಥಿಗಳು already K C T verification slip ಕೂಡ ಡೌನ್ಲೋಡ್ ಮಾಡ್ಕೊಂಡು ಚೆಕ್ ಕೂಡ ಮಾಡ್ಕೊಂಡಿದ್ದೀರಾ. ಯಾರಿಗೆ ಏನಾದ್ರು ಮಿಸ್ಟೇಕ್ ಇದ್ದವರು ಅಪ್ಡೇಟ್ ಕೂಡ ಮಾಡ್ಕೊಂಡ್ರೆ ಎರಡನೇ ತಾರೀಕಿನಿಂದ ನಾಲ್ಕನೇ ತಾರೀಕಿನವರೆಗೆ ಅಪ್ಡೇಟ್ ಕೂಡ ಕೊಟ್ಟಿದ್ರು, ಅಂದ್ರೆ ತಿದ್ದುಪಡಿ ಮಾಡಲು ಅವಕಾಶ ಕೊಟ್ಟಿದ್ರು. ಆ ಒಂದು ಅವಕಾಶದಲ್ಲಿ ನೀವು ತಿದ್ದುಪಡಿ ಕೂಡ ಮಾಡ್ಕೊಂಡಿದ್ದೀರಾ. ಅಂತ ವಿದ್ಯಾರ್ಥಿಗಳಿಗೆ ಮತ್ತೆ ನೀಟ್ ವೆರಿಫಿಕೇಶನ್ಗೆ ಪ್ರತ್ಯೇಕವಾಗಿ ಹಾಜರಾಗುವ ಅವಶ್ಯಕತೆ ಇಲ್ಲ, ಎಲ್ಲಿನೂ ಹೋಗುವ ಅವಶ್ಯಕತೆ ಇಲ್ಲ. ಇಲ್ಲಿ ಹೊಸದಾಗಿ ಕ್ಲೇಮ್ ಮಾಡಲು ಕೂಡ ಅವಕಾಶ ಇರೋದಿಲ್ಲ. ಏನಾದರೂ ಕ್ಲೇಮ್ ಮಿಸ್ ಆಗಿದ್ರೆ ಹೊಸದಾಗಿ ಕ್ಲೇಮ್ ಮಾಡಲು ಕೂಡ ಅವಕಾಶ ಇಲ್ಲ. Okay, N R I ward ವಿದ್ಯಾರ್ಥಿಗಳ ವೆರಿಫಿಕೇಶನ್ ಇದು ಎನ್ ಆರ್ ಐ ವಾರ್ಡ್ ವಿದ್ಯಾರ್ಥಿಗಳ ವೆರಿಫಿಕೇಶನ್ ಇರುತ್ತೆ. ಇದನ್ನು ಅವರು ಸ್ಪಷ್ಟನೆ ಪಡೆಯಬೇಕು. ಇದ್ರ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳೇ ಅವಶ್ಯಕತೆ ಇಲ್ಲ. ಯಾವ ವಿದ್ಯಾರ್ಥಿ N R I ward claim ಮಾಡಿರ್ತಾರೆ ಆ ಅಂತ ವಿದ್ಯಾರ್ಥಿಗಳಿಗೆ ಈ ಒಂದು ನಿಗದಿತ ದಿನಾಂಕ ಕೊಟ್ಟಿದ್ದಾರೆ, ಅವರು ಹೋಗಿ ಕಂಪಲ್ಸರಿ ವೆರಿಫಿಕೇಶನ್ ಮಾಡಿಸ್ಬೇಕು. ಇಲ್ಲಿ ಏನಿದೆ, ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತೈದರ ಅರ್ಜಿಯಲ್ಲಿ N R I ward claim ಇರುವ ಎಲ್ಲ ಅಭ್ಯರ್ಥಿಗಳು ನೀಟ್ ರೋಲ್ ನಂಬರ್ ಎಂಟ್ರಿ ಮಾಡಿದ ನಂತರ ಕ್ಲೇಮ್ಗೆ ಸಂಬಂಧಿಸಿದ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮಲ್ಲೇಶ್ವರಂ ಬೆಂಗಳೂರಲ್ಲಿ ಆಫ್ಲೈನ್ ವೆರಿಫಿಕೇಶನ್ಗೆ ಎಲ್ಲ ಮೂಲ ದಾಖಲೆಗಳಿದೆ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ, ಎಲ್ಲ ವಿದ್ಯಾರ್ಥಿಗಳಲ್ಲಿ ಆಫ್ಲೈನ್ ವೆರಿಫಿಕೇಶನ್ಗೆ ಕರೆದಿಲ್ಲ. Only N R I ward non resident in India ಅಂತೇಳಿ ಯಾರು ಕ್ಲೇಮ್ ಮಾಡಿದಿರಾ ಅಂತ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲಿ ಎರಡು ಸೆಟ್ ಜೆರಾಕ್ಸ್ದೊಂದಿಗೆ ದಾಖಲೆ ಪರಿಶೀಲನೆಗೆ ಹಾಜರಾಗಂತಲೂ ಹಾಜರಾಗಲು ತಿಳಿಸಿದ್ದಾರೆ. ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳಿಗೂ ಅನ್ವಯವಾಗುವುದಿಲ್ಲ. ಓಕೆ, ಇಲ್ಲೇನಿದೆ, ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನೋಂದಣಿ ಮಾಡದಿರುವ ಯು ಜಿ ನೀಟ್ ಅಭ್ಯರ್ಥಿಗಳು. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು, ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವು ರಿಜಿಸ್ಟ್ರೇಷನ್ ಮಾಡಿಲ್ಲ, ಓನ್ಲಿ ನಾವು ನೀಟ್ ಎಕ್ಸಾಮಿನೇಷನ್ ಮಾತ್ರ ಬರ್ದಿದ್ದೀವಿ. ಓನ್ಲಿ ನೀಟ್ ಎಕ್ಸಾಮಿನೇಷನ್ ಮಾತ್ರ ರಿಜಿಸ್ಟ್ರೇಷನ್ ಮಾಡಿ ಅದನ್ನು ಮಾತ್ರ ಎಕ್ಸಾಮಿನೇಷನ್ ಬರ್ದಿದ್ದೀವಿ. U G C T registration ಮಾಡಿಲ್ಲ, U G C T examination ಕೂಡ ಬರ್ದಿಲ್ಲ ಅಂತ ವಿದ್ಯಾರ್ಥಿಗಳು ಏಳು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಒಂದರಿಂದ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆವರೆಗೆ ಹೊಸದಾಗಿ ಅರ್ಜಿ ಸಲ್ಲಿಸುವುದು, ಹೊಸದಾಗಿ ನೋಂದಣಿ ಮಾಡುವ ವಿಧಾನ, ಯಾವ ಅಭ್ಯರ್ಥಿಗಳು ದಾಖಲೆ ಪರಿಶೀಲನೆಗೆ ಹಾಜರಾಗಬೇಕು, ಇತರ ವಿವರ ಸೂಚನೆ ಸದ್ಯದಲ್ಲಿ ಪ್ರಕಟಿಸಲಾಗುವುದು. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನವಹಿಸಿ, ಬಹಳಷ್ಟು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು U G C T registration ಮಾಡ್ಕೊಂಡಿಲ್ಲ, ಅಂದ್ರೆ ಅಪ್ಲಿಕೇಶನ್ನೇ ಹಾಕಿಲ್ಲ, ಓನ್ಲಿ ನೀಟ್ ಮಾತ್ರ ನಾವು ಬರ್ದಿದ್ದೀವಿ, ನೀಟ್ ಮಾತ್ರ ನಾವು ಹಾಕಿದ್ದೆವು ಅಂತ ಇದ್ದಲ್ಲಿ ಅವರಿಗೆ ಏಳು ಏಳು ಎರಡ್ ಸಾವಿರದ ಇಪ್ಪತ್ತೈದರಂತ ಹೊಸದಾಗಿ ಕೆ ಸಿ ಟಿ ಅಪ್ಲಿಕೇಶನ್ ಹಾಕಲು ಅವಕಾಶ ಕೊಡ್ತಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಕೆ ಸಿ ಟಿ ಅಪ್ಲಿಕೇಶನ್ ಹಾಕಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ಏಳು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮಧ್ಯಾಹ್ನ ಒಂದರಿಂದ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ನಿಮಗೆ ಹೊಸದಾಗಿ K C T application registration ಮಾಡಲು ಅವಕಾಶ ಕೊಡ್ತಾರೆ. ಆ ಒಂದು ಕೆ ಸಿ ಟಿ ರಿಜಿಸ್ಟ್ರೇಷನ್ ಮಾಡಿದಾಗ ಅದರಲ್ಲಿ ನೀವು neet roll number enter ಮಾಡಿದಾಗ ಮಾತ್ರ ನೀವು ಒಂದು ಕೆ ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ನಡೆಸಲಾಗುವ ಯು ಜಿ ನೀಟ್ ಕೌನ್ಸಿಲಿಂಗ್ಗೆ ನೀವು ಹಾಜರಾಗಲು ಅನುಮತಿಯನ್ನು ಪಡೆದುಕೊಳ್ಳೋರಾಗ್ತೀರಾ. ಒಂದು ವೇಳೆ ನೀವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, neet roll number enter ಮಾಡ್ಕೊಂಡಿಲ್ಲ ಅಂದ್ರೆ ನೀವು ಕೂಡ ಇಲ್ಲಿ ಈ ಒಂದು ಕೌನ್ಸಿಲಿಂಗ್ ಪ್ರೊಸೆಸ್ ಅಲ್ಲಿ ನೀವು ಅನ್ವಯವಾಗೋದಿಲ್ಲ. ಓಕೆ, ಈ ರೀತಿ ಈ ರೀತಿ ಇದನ್ನೇ ಇಂಗ್ಲೀಷ್ನಲ್ಲಿದೆ. ನಾನು ಆಲ್ರೆಡಿ ಕನ್ನಡದಲ್ಲಿ ನಿಮಗೆ ಸ್ಪಷ್ಟವಾಗಿ ಎಲ್ಲವನ್ನು ತಿಳಿಸಿದ್ದೀನಿ. ಯಾವುದೇ ವಿದ್ಯಾರ್ಥಿ ಕನ್ಫ್ಯೂಷನ್ ಮಾಡ್ಕೋಬೇ ಮಾಡ್ಕೋಬೇಡಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಒಂದು ನೀಟ್ ರೋಲ್ ನಂಬರ್ನ ಯಾವ ರೀತಿ ದಾಖಲೆ ಮಾಡಬೇಕು ಅನ್ನೋ ಬಗ್ಗೆ ಲೈವ್ ಪ್ರೂಫ್ ಆಗಿ ಡೆಮೋ ವಿಡಿಯೋ ಕೂಡ ನಿಮಗೆ ಸದ್ಯದಲ್ಲೇ, ಅದೇ ಒಂದು ದಿವಸದಲ್ಲಿ ನಾಳೆನೇ ಅಪ್ಡೇಟ್ ಮಾಡ್ತೀನಿ, ನಾಳೆ ಸಂಡೇನೇ ಅಪ್ಡೇಟ್ ಮಾಡ್ತೀನಿ. ಓಕೆ, ಈ ಒಂದು ವಿಡಿಯೋನ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಆದಷ್ಟು ಬೇಗನೆ ಶೇರ್ ಮಾಡಿ. ಇದು ಅತಿ ಮುಖ್ಯವಾಗಿರುವಂಥ ವಿಡಿಯೋ ಇದೆ. ಬಹಳಷ್ಟು ವಿದ್ಯಾರ್ಥಿಗಳು ಆಮೇಲೆ ನೋಡ್ತೀರಾ, ಆಮೇಲೆ ಮಿಸ್ ಆಗಿದೆ, ನಾವು ರೋಲ್ ನಂಬರ್ ಎಂಟರ್ ಮಾಡಿಲ್ಲ ಅಂತ ಇದ್ದಲ್ಲಿ ನಿಮಗೆ ಕೌನ್ಸಿಲಿಂಗ್ ಪ್ರೊಸೆಸ್ಸಲ್ಲಿ, ಅಂದರೆ ನೀಟ್ ಕೌನ್ಸಿಲಿಂಗ್ ಪ್ರೊಸೆಸ್ಸಲ್ಲಿ ಅಟೆಂಡ್ ಮಾಡಲು ಅವಕಾಶ ಇರುವುದಿಲ್ಲ. ಆದ ಕಾರಣಕ್ಕಾಗಿ ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ಯು ಜಿ ನೀಟ್ ಬರೆದಂಥ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.